ಒಂದು ದಿವಸ ಏನಾಗಿತ್ತು, ತೇವರವಾಡ ಮಂಗರಾಯನ ಜೋಡಿ ಜಗಳಾಡಾಕ ಸದಲಿಗೆ ಭೂಮಿಗೆ ಅವಧೂತ ಸಿದ್ಧ ಕುದುರೆ ಹತ್ತಿ ಹೋಗಿದ್ದ.
ಏನ್ರಿಪ್ಪ ಅದು? ಹಾ ಏ ಹೋಗಿದ್ದಲ್ರಿಪ್ಪ.
ಅಲ್ಲಿ ಸದಲಗ ಗ್ರಾಮದ ಶಮನಾ ಮೀರನ ತಂಗಿ ಮಾಸಾಬಾಯಿ,
ಹಾ ಹಾ
ಮಾಸಾಪ್ತಿ ಹಾ ಮಾಸಾಪ್ತಿ ಸದಲಿಗೆ ಗ್ರಾಮದ ಒಂದು ಶಮನಾ ಮೀರನ ದರ್ಗಾದೊಳಗ ಆ ಶಮನಾ ಮೀರನ ತಂಗಿ ಮಾಸಾಪ್ತಿ ಅವಧೂತ ಸಿದ್ಧಗ ಊಟದೊಳಗ ವಿಷ ಹಾಕಿ ಬಿಟ್ಲು.
ಹೌದ್ ಗೊತ್ತ ಮಲು. ಹೌದ್ ದರ್ಗಾದೊಳಗ ಹೌದ್ ಹೌದ್ ಹೌದು, ಕರೆ ಅದ ಮಾತ.
ವಿಷ ಹಾಕಿ ಬಿಟ್ಲು. ಊಟ ಮಾಡಿ ಕುದುರೆ ಹತ್ತಿ ಬಂದ.
ಹಾ
ಸದಲ್ಗ ಗ್ರಾಮದಿಂದ ಮಲಿಕ್ವಾಡ, ಮಲಿಕ್ವಾಡ ಬಿಟ್ರೆ ಯಕ್ಸಂಬಾ, ಯಕ್ಸಂಬಾ ಬಿಟ್ರ ಅಂಕಲಿಗಿ.
ಹಾ ಅಂಕಲ್ಗಿ. ಹೌದ್
ಅಂಕಲಿಗೆ ಭೂಮಿ ಒಳಗೆ ಬಂದ ವಿಷದ ವೇದನೆ ಹೆಚ್ಚಾಯ್ತು, ಸಾಯುವಂತ ಸಂಕಟ ಇತ್ತು.
ಹೆಚ್ಚಾಯ್ತಲ್ರಿಪ್ಪ.
ಎಲ್ಲಿ ನೋಡಿದ್ರು ನೀರು ಸಿಗುವತ್ತು, ಏನ ನನ್ನ ಪ್ರಾಣ ಹೋಗ್ತದ ಅಂತ ತಾಪ ಮಾಡ್ಕೊಳಕತ್ತ.
ಹೌದ್ ಹೌದ್ರಿಪ್ಪ, ಹೌದು. ಆಗೇನಾಗ್ತದ?
ಕಲ್ಲಂಕಲಿಗೆ ಭೂಮಿ ಒಳಗೆ ಏನಾಗಿತ್ತು, ತಲವಾರ ಕ್ಯಾತೈಗೆ ಕುಷ್ಠ ರೋಗ ಹತ್ತಿತ್ತು, ಊರಿನಿಂದ ಹೊರಗಿಟ್ಟಿದ್ರು.
ಹಾ
ಒಂದು ಕಾಲ್ಗುಡ್ಲ ಹಾಕಿ ಒಂದು ಮಗೆ ನೀರ ದಿನನಿತ್ಯದಲ್ಲಿ ಹೋಗಿ ಊಟ ಕೊಟ್ಟು ಬರ್ತಿದ್ರ ಅವಾಗ.
ಹೌದ್ ಹೌದು
ಆ ಗುಡಿಸಲದೊಳಗ ಕ್ಯಾತಾಯಿ ಕೂತಿದ್ದ. ದೂರಿಂದ ದೃಷ್ಟಿ ಬಿಟ್ಟು ಅವಧೂತ ಸಿದ್ಧ ನೋಡಿದ, ಕಲ್ಲಂಕಲಿಗೆ ಭೂಮಿ ಒಳಗ ಒಂದು ಗುಡಿಸಲು ಕಾಣ್ತ.
ಹೌದು.
ಅಲ್ಲಿ ನೀರಿರ್ಬಹುದು, ಯಾರೋ ಒಬ್ಬ ಪವಾಡ ಪುರುಷ ಕೂತಾನ ತಿಳ್ಕೊಂಡು ಕುದುರೆ ಅಲ್ಲಿಗೆ ಹೊಡೆದ.
ಹೊಡೆದ.
ಸಿದ್ಧಿ ಪುರುಷರ ಮಗ ಬರುದು ನೋಡಿ ಹುಣ್ಣಿಮೆ ಚಂದ್ರ ನಂಗ ಬೆಳಕು ಬಿತ್ತು. ತಲವಾರ ಕ್ಯಾತಾಯಿ ಅಂಜಿ ಗಾಬರಿ ಆದ.
ಹಾ ಹಾ
ಆ ಟೈಮದೊಳಗ ಅವಧೂತ ಸಿದ್ಧ ಕುದುರೆ ಯಪ್ಪ ಬಾ ಯಾರದು ಸಾಯು ಸಂಕಟ ಬಿಟ್ಟದ, ನೀರು ಕೊಡು ಅಂದ.
ಹಾ ಹಾ ಆಗೇನ್ ಹೇಳ್ತಾನ್ರಿಪ್ಪ.
ತಲವಾರ ಕ್ಯಾತ ಎತ್ತಾನ, ಇಂಥ ಪುಣ್ಯ ಪುರುಷ ಪವಾಡ ಪುರುಷ ಸಿದ್ಧಿ ಪುರುಷರ ಮಗನಿಗೆ ನಾ ಕುಡಿಯುವಂತ ನೀರು ಕೊಟ್ಟ ಇವನಿಗೆ ಕುಷ್ಠರೋಗ ಹತ್ತದ.
ಹೌದು.
ಯಪ್ಪ ನಾ ನೀರು ಕುಡುದಿಲ್ಲ ತಿಳ್ಕೊಂಡು ಕೈಯಾಗಿನ ಮಗಿ ಕಸ್ಕೊಂಡ.
ಹಾ ಹಾ
ನನಗ ಪ್ರಾಣ ಹೋಗುವಂತ ತ್ರಾಣ ಆಗ್ಯದೋ, ನೀರು ಕೊಡುವಂತ ಅವಧೂತ ಸಿದ್ಧಂದ.
ಹಾ ಹಾ
ಇನ್ನ ಕಸ್ಕೊಂಡ ನೀರು ಕುಡಿತಾನಂತ ಕ್ಯಾತಯ್ಯ ಏನು ಮಾಡಿದ, ಕೈಯಾಗಿನ ಮಗಿ ಕೆಳಗೆ ಒಗದು ಬಿಟ್ಟ.
ಹೌದ್ ಹೌದ್ ಹೌದು.
ಅರ್ಧ ಒಡಿತು, ಅರ್ಧ ಬಿಂದಿಗೆ ನೀರು ಉಳಿದು ಅದನ್ನೇ ಎತ್ತಿ ಘಟ ಘಟ ಅವಧೂತ ಸಿದ್ಧ ಕುಡ್ದ.
ಹಾ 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 ಹಾ
ಕುಡ್ದ ಕುಡ್ದಂತ ವಿಷ ಎಲ್ಲ ಹೊಳ್ಳಿ ಕಾರಿ ಬಿಟ್ಟ.
ಹಾ ಹಾ ಹೌದ್ ಹೌದ್ ಹೌದು.
ಕಾರಿ ಬಿಟ್ಟ. ಅವಧೂತ ಸಿದ್ಧ ಹೇಳಿದ, ಇನ್ನೂ ಇಲ್ಲಿ ಕಾರಿಲ್ಲ, ಕಾರಣ ಐತಿ, ಮಗ ಮತ್ತು ತಾಯಿ ವಿಷಯ ಮಾತಾಡ್ಬೇಕಾಗ್ಯದ.
ಏನಂತ ಹೇಳ್ತಾನ್ರಿ? ಹಾ ಹಾ ಏನ್ರಿಪ್ಪ? ಹಾ ಹಾ ಏ ಕುಡಿಯಾಕತ್ತನಲ್ರಿಪ್ಪ.
ನೀರು ಇಲ್ಲಿ ಕುಡಿಯಾಕತ್ತೇನ, ಇನ್ನೂ ಕಾರಿಲ್ಲ.
ಹಾ
ಅವಾಗ ಗುಡ್ಡದ ಮ್ಯಾಗ ಪೂಜಾ ಮಾಡಾಕ ಕೊಂತುಬಾಯಿ ಬಂದ್ಲು, ಮಾವನ ಸೇವಾ ಮಾಡಿದ್ಲು, ಪೂಜಾ ಮಾಡಿದ್ಲು, ಉದ್ಕಡೆ ಹಚ್ಚಿದ್ಲು, ಆರತಿ ಬೆಳಗಿದ್ಲು, ನಾಲ್ಕು ದೀಪಕ್ಕ ಎಣ್ಣೆ ಹಾಕಿದ್ಲು.
ಹಾ ಹೌದು.
ಅವಧೂತ ಸಿದ್ಧನ ಹೆಸರಲ್ಲೇ ಇದ್ದದ್ದ ದೀಪ ಕಂದಾಗಿತ್ತು.
ಕಂದಾಗಿತ್ತು. ಹೌದು.
ಮಾವ ಅಮೋಘ ಸಿದ್ಧಕ್ಕೆ ಕೇಳ್ತಾಳ, ಮಾವ
ಮಾವ
ನನ್ನ ಭಾವ ಅವಧೂತ ಸಿದ್ಧನ ದೀಪ ಯಾಕ ಕಂದಾಗ್ಯದ?
ಹಾ ಹಾ ಹಾ
ಅವಾಗ ಅಮೋಘ ಸಿದ್ಧ ಹೇಳ್ತಾನ, ನಿನ್ನ ಭಾವ ಹೌದು ಸಿದ್ಧ ಕಲ್ಲಂಕಲಿಗೆ ಭೂಮಿ ಒಳಗ ವಿಷದ ವೇದನೆಯಿಂದ ಬಿದ್ದು ಉಳ್ಳಾಡಕತ್ಯಾನ ತಾಯಿ.
ಹಾ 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 ಹಾ
ಸದಲಗ ಶಮನಾಮೀರನ ತಂಗಿ ಮಾಸಾಪ್ತಿ ವಿಷ ಹಾಕ್ಯಾಳ ಹೊಟ್ಟಿ ಒಳಗ, ಇನ್ನೇನು ಅವನ ಪ್ರಾಣ ಹೋಗುದದ.
ಹಾ ಹಾ ಹೋಗುದಲ್ಲ.
ಅದಕ್ಕ ದೀಪ ಕಂದಾಗ್ಯದ, ಇನ್ನ ಟೈಮ್ ಕೆಲವೇ ಕ್ಷಣದಲ್ಲಿ ಅದ ದೀಪ ಆರ್ತದ ಅಂದ.
ಹಾ ಹಾ ಹಾಗೇನಾಗ್ತದೆ
ಆವಾಗ ಮಾವ ಹೇಳ್ತಾಳ, ಮಾವ ಸಿದ್ಧಿ ಪುರುಷಿದ್ದಿ ತ್ರಿಕಾಲ ಜ್ಞಾನಿ ಇದ್ದಿ, ಸ್ವತಃ ನಿನ್ನ ಮಗ ಸತ್ರ ನಿನಗ ಭೂಷಣ ಬರ್ತದೇನು, ಏನಾದ್ರೂ ಮಾಡಿ ಉಳಿಸುವ ತಂದಾಗ ಮಗಳ ಇದಕ್ಕೆ ಒಂದೇ ದಾರಿ ಅಂದ.
ಮಾವ ಹೌದು ಹೌದು. ಹಾ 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 ಏನ್ರಿಪ್ಪ ಅದು?
ನಿನ್ನಗ ಎಷ್ಟೋ ಮಂದಿ ಮಕ್ಕಳದಾರ, ಅದರ ಒಳಗೆ ಸಣ್ಣ ಮಗ ಶಿಲಿಸಿದ್ದ ಬಗಲಾಗಿ ಎತ್ಕೊಂಡು ನನ್ನ ಸೇವಾಕ ಬಂದಿದಿ.
ಹಾ ಮಕ್ಕಳದಾರ, ಹಾ ಹಾ
ನಿನ್ನ ಸಣ್ಣ ಮಗ ಶೀಲಿಸಿದ್ದನ ಆಕಾಶಕ್ಕೆ ಆಹುತಿ ಹೊಡೆದ್ರೆ ನಿನ್ನ ಭಾವ ಉದುತ್ ಸಿದ್ದನ ಜೀವ ಉಳ್ತದ, ನಿನ್ನ ಭಾವ ಉದುತ್ ಸಿದ್ದನ ಜೀವ ಉಳ್ತದ.
ಹೌದು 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 ಹೌದು. ಹಾ
ಆವಾಗ ತಾಯಿ ಕೊಂತುಬಾಯಿ ಮಾವನ ಮಾತು ಕೇಳಿ ಬಗಲಾಗಿದ್ದದ್ದು ಸಣ್ಣ ಮಗ ಶೀಲಿಸಿದ್ದನ ಕಾಲಿಡಿದ ಆಕಾಶಕ್ಕೆ ಆಹುತಿ ಹೊಡೆದು
ಹಾ ಹಾ ಓ
ಆಕಾಶಕ್ಕೆ ಆಹುತಿ ಹೊಡೆದು ಆ ಟೈಮದೊಳಗ ಅಮೋಘಸಿದ್ಧ ತಿಳ್ಕೊಂಡ ಕೊಂತುಬಾಯಿ ಕೂಸಿನ ಕೊಲ್ತಾಳೋ, ಏ ಭೂತಾಳ ಸಿದ್ಧ ಎದ್ದು ಹೋಗಿ ಹಿಡಿ ಅಂದ.
ಹಾ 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 ಹಾ
ಭೂತಾಳ ಸಿದ್ಧ ಎದ್ದು ಹೋಗಿ ಎಡಗಾಲ್ ಹಿಡಿಗುಡ್ದ, ಬಲಗಾಲ್ ಹಿಡಿಗುಡ್ದ, ಎಡಗಾಲ್ ನೆಲಕ್ಕೆ ಬಡಿತು, ಕಾಲು ಕುಂಟಾಯ್ತು,
ಹಾ ಹೌದು ಹೌದು.
ಕಾಲು ಕುಂಟಾಯ್ತು. ಅಚ್ಚೆಗಾಯಿ ಶಿಲಿಸಿದ್ದ ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟೆ ತಾಲೂಕ ಅಚ್ಚೆಗಾಯಿಗೆ ಅವನು ವಾಸ ಆಯ್ತು.
ಹಾ ಹಾ ಹೌದು.
ಏನ ಆಕಾಶಕ್ಕೆ ಅವಿತ್ತು ಹೊಡಿಗುಡ್ದ, ಅಲ್ಲಿ ಅವಧೂತ ಸಿದ್ದಂದು ವಿಷ
ಹಾ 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 ಹೌದು.
ಕಾರಿ ಬಿಟ್ಟ. ಅದೇ ವಿಷವನ್ನು ನೀ ಮೇಗೆ ಹಚ್ಕೋಪ್ಪ ಅಂತ ಕ್ಯಾತ ಹೇಳ. ಅದೇ ಕಾರಿಕೆಯನ್ನು ಮೇಗೆ ಹಚ್ಕೊಂಡಾಗ ಕುಷ್ಠ ರೋಗ ನಿವಾರಣೆ ಆಯ್ತು.
ಹಾ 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 ಹಾ
ಅವಧೂತ ಸಿದ್ಧ ಅಲ್ಲಿ ಉಳಿದ. ಮಗನದಿಂದ ತಾಯಿ ತಂದೆ ಬದುಕ್ಯಾನ, ಇಲ್ಲಿ ಮಗನದಿಂದ ತಂದೆ ಬದುಕ್ಯಾನ, ಮಗನಲ್ಲಿ ಇಂಥ ತಾಕತ್ತದ.
ಹೌದು.
ಇದು ಅಲ್ಲದೆ ಅಮೋಘ ಸಿದ್ಧನ ಐದನೇ ಮಗಳು, ನಾಲ್ಕು ಮಂದಿ ಗಂಡ ಮಕ್ಕಳ ಮ್ಯಾಗ ಐದನೇದಕ್ಕೆ ರೆಬಕವ್ವ.
ಹಾ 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 ರೆಬಕವ್ವ.
ವಿಠ್ಠಲ ಬೀರದೇವರು ಮಕ್ಕಳ ಕೊಟ್ಟರು ಯಾರಿಗೆ? ರೆಬಕವ್ಗ ಮತ್ತು ಹೊನ್ನಪ್ಪ ಗೌಡಗ.
ಹೌದು.
ಏನು ಬೇಡ್ತೀರಿ ಬೇಡ್ರಪ್ಪ ಅಂದಾಗ ಪ್ರಸಂಗ ಬಂದಾಗ ಬೇಡ್ತೀವಿ ಅಂದ್ರು.
ಹಾ ಹಾ
ವಿಠ್ಠಲ ಬೀರದೇವರ ಮಹಾರಾಷ್ಟ್ರ ರಾಜ್ಯ ಸೊಲ್ಲಾಪುರ ಕೊಲ್ಲಾಪುರ ಜಿಲ್ಲಾ ಹಾತ್ ಕಲ್ಲಂಗಡಿ ತಾಲೂಕ ಯಾವ ಕಡೋಳಗಿರಿ ಒಳಗ ಗುಡಿ ಕಟ್ತಿದ್ರು.
ಹೌದು.
ಮುಂಜೆ ಹಗಲಿ ಕಟ್ಟಿದ್ರ ರಾತ್ರಿ ಬೀಳ್ತಿತ್ತು, ರಾತ್ರಿ ಕಟ್ಟಿದ್ರ ಹಗಲಿ ಬೀಳ್ತಿತ್ತು.
ಹಾ ಹಾ ಹಗಲಿ ಬೀಳ್ತಿತ್ತು.
ಅಲ್ಲಿ ಏಳು ಮಕ್ಕಳ ತಾಯಿ ವಾಸಿತ್ತು.
ಹಾ ಹಾ
ಕಪ್ಸಿ ಗುಡದಾಗಿಂದ ಒಂದೇ ಗಿಡ ತಂದ ಅಲ್ಲಿ ಗುಡಿಗೆ ವಾಪರಿಸಿದ್ರು.
ಹಾ ಹೌದು.
ಅವಾಗ ವಿಠ್ಠಲ ಬೀರದೇವರು ಬಂದು ರೆಬಕವ್ಗೆ ಕೇಳ್ತಾರ, ತಾಯಿ ನಿನಗೆ ನಾವು ಸಂತಾನ ಭಾಗ್ಯ ಕೊಟ್ಟಿವಿ, ನಿನ್ನ ಜಡಿ ಕಂದನ ಕೊಡು, ಆಹುತಿ ಕೊಟ್ರೆ ನಮ್ಮ ಗುಡಿ ನಿಲ್ತದ, ಇಲ್ಲಾದ್ರ ನಿಲ್ಲಂಗಿಲ್ಲ ಅಂತಂದ್ರು.
ತಾಯಿ ಹಾ ಹಾ ನಿಲ್ಲಲ್ಲ. ಹೌದು.
ಅವಾಗ ಹಡದ ತಾಯಿ ಒಂಬತ್ತು ತಿಂಗಳ ಹೊತ್ತು ಹೆತ್ತ ಹಡದಂತಹ ಆರ್ಯಾನ ಸಿದ್ಧನ ಬಗಲಾಗಿಂದ ತೆಗೆದು ವಿಠ್ಠಲ ಬೀರದೇವರ ಗುಡಿ ಕೈ ಕೈಯಾಗ ಕೊಟ್ಟಾಗ ಅಲ್ಲಿ ಆಕಾಶಕ್ಕೆ ಆಹುತಿ ಹೊಡೆದಾಗ ವಿಠ್ಠಲ ಬೀರದೇವರ ಗುಡಿ ನಿಂತದ, ಗುಡಿ ತಯಾರಾಗ್ಯದ.
ಹಾ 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 ಹಾ
ಕಡೋಲಗಿರಿ ಹಾಲ ಮತಕ್ಕ ಮೇಲಗಿರಿ ಆಗ್ಯದ ಪುಣ್ಯಾತ್ಮರೇ, ಹಾಲ ಮತಕ್ಕ ಮೇಲಗಿರಿ ಆಗ್ಯದ.
ಹಾ ಹಾ ಹೌದು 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 ಕರೆ.
ಮಗ ಮಾಡಿದ ಪವಾಡದ, ಮಗ ಮಾಡಿದ ಪವಾಡದ.
ಹೌದು.
ಮಕ್ಕಳ ಸಲುವಾಗಿ ನಿನ್ನ ಹಡದ ತಾಯಿ ಆಗ್ಲಿ ತಂದೆ ಆಗ್ಲಿ ಯಾರು ಪ್ರಾಣ ಕೊಟ್ಟಿದ್ರ ಇಂಥ ಪವಾಡ ಮಾಡಿರಂದ್ರ ಮುಂದಿನ ಪಾಯಕ ತಾಯಿ ಫಲ ಹೆಚ್ಚು ಮಾಡಿ ಮಂಗಳಾರತಿ ಮಾಡು.
ಕೊಟ್ಟಿದ್ರ ಹೌದು.
ಮಾತು ಹಿಂಗದ, ಘಾಟ್ ಆಗಬಾರ್ದು ಅನ್ನುವಂತ ಮಾತನ್ನ ಹೇಳಿ ಪೂಜಿಸಲೆಂ.
ಹಾ ಹಾ. ಹೇಳಿ.